ಸಚಿವರು ಬರಬೇಕಿತ್ತು, ವಿಮಾನ ವಾಪಸ್ ಆಗಿದೆ, ವಿಮಾನ ಲ್ಯಾಂಡ್ ಆಗದೆ ವಾಪಸ್ ಹೋಗಿದೆ. thirthahalli ಕಾರ್ಯಕ್ರಮಕ್ಕೆ ನಾನೇ ಹೋಗ್ತೀನಿ ಅಂತ ಸಚಿವ ಮಧು ಬಂಗಾರಪ್ಪ ಹೇಳಿದ್ದಾರೆ. ಮಾಧ್ಯಮ ಪ್ರತಿನಿಧಿಗಳ ಜೊತೆ ಮಾತನಾಡಿದ ಅವರು ಲ್ಯಾಂಡಿಂಗ್ ಸಮಸ್ಯೆ ಆಗಿರೋದನ್ನ ಒಪ್ಪಿಕೊಂಡ್ರು.
ಗೃಹ ಸಚಿವರು ಪರಮೇಶ್ವರ್ ಅವರು ಬರಬೇಕಾಗಿತ್ತು, ಫ್ಲೈಟು ವಾಪಸ್ ಹೋಯಿತು because of landing problem ಅಂತ ಹೇಳಿ ಹೇಳಿದರು. ಏನೋ ಲ್ಯಾಂಡ್ ಆದ್ರಂತೆ, ಲ್ಯಾಂಡ್ ಆಗಿನೂ ಕೂಡ ಮಾಹಿತಿ ಕೊಟ್ಟಿದ್ದಾರೆ. SP ಅವರು ಬರ್ತಾ ಇದ್ದಾರೆ. ಇಲ್ಲ ಮಧು, ನೀವು ಕಂಟಿನ್ಯೂ ಮಾಡ್ಕೊಳ್ಳಿ, ಯಾಕೆಂದರೆ ಎಲ್ಲ ನೀವು ವ್ಯವಸ್ಥೆ ಮಾಡ್ಕೊಂಡಿರ್ತೀರಿ ಅಂತ. ಅದಕ್ಕೆ ಇಲ್ಲಿ ಮತ್ತು ಇಲ್ಲಿ ಮುಗಿಸ್ಕೊಂಡು thirthahalli ಗೆ ನಾನೇ ಹೋಗ್ತೀನಿ. ಅರ್ಗ ಜ್ಞಾನೇಂದ್ರ ಅವ್ರಿಗೆ ಹೇಳಿದೆ, ಇಲ್ಲ ಅಣ್ಣ ನೀವೇ ಮುಗಿಸ್ಕೊಳ್ಳಿ ಅಂತ. ಅವರು ಇಲ್ಲ ಇಲ್ಲ ನೀವು ಬನ್ನಿ, ನೀವು ಬರಲಿಲ್ಲ ಅಂದರೆ ಮಾಡಲ್ಲ ಅಂದರು. ಸೊ ಅದಕ್ಕೆ ಇಲ್ಲಿ ಮುಗಿಸ್ಕೊಂಡು ಅಲ್ಲಿಗೆ ಹೋಗ್ತೀವಿ. ಸೊ ಬೇಸಿಕಲಿ ಎಲ್ಲ ಕ್ವಾರ್ಟರ್ಸಸ್ಸು ಆ ಮಾಹಿತಿಯನ್ನು ಪ್ರಿಂಟೆಡ್ ಇದ್ರೂ ನಿಮಗೆ ವಾಟ್ಸಪ್ ಮಾಡಿಬಿಡ್ತೀನಿ ಮಾಹಿತಿಯನ್ನು. ಇಲ್ಲ ನೀವು ಆ ಫಂಕ್ಷನಿಗೆ ಬಂದಾಗ ಅಲ್ಲೂ ಕೂಡ ಕೊಡ್ತಕ್ಕಂಥ ವ್ಯವಸ್ಥೆನ ನಾನು ಮಾಡ್ತೀನಿ. ಅದು ಬಿಟ್ಟು ಇವತ್ತು ಈ ಏನು ಮಳೆಗಾಲದಲ್ಲಿ ಏನಾದ್ರು ಹಾನಿ ಆದರೆ ಅದೊಂದು ರಿವ್ಯೂ ತೊಗೊಳ್ಬೇಕಾಗಿತ್ತು. ಅದನ್ನು ಸಂಪೂರ್ಣವಾಗಿ ಮತ್ತು ಬೇರೆ ಬೇರೆ ಈ ಮಳೆಯಲ್ಲಿ ಮಳೆ ಶಾರ್ಟೇಜು ಹೋದ ಸತಿಗೆ ಈ ಸತಿಗೆ ಒಂದು 15% shortage, 15% better. Last time 50% shortage ಇತ್ತು, ಈ ಸತಿಗೆ ಬರೀ 34-35% ಶಾರ್ಟೇಜ್ ಇದೆ ಅಂಥೇಳಿ. ಮತ್ತು ಡೆಂಗು ಹಾವಳಿನೂ ಕೂಡ ಇಲ್ಲಿ ಜಾಸ್ತಿ ಇತ್ತು. ಬೇರೆ ಕಡೆ ಸ್ವಲ್ಪ ಜಾಸ್ತಿಯಾಗಿ ಅಲ್ಲಿ ಕಮ್ಮಿ ಆಗ್ತಿದ್ದಂಗೆ ನಮ್ಮ ಕಡೆಗೆ ಸ್ವಲ್ಪ ಜಾಸ್ತಿ ಆಗಿತ್ತು. ಆದರೆ ಈ ತಿಂಗಳು ಬರೀ 2 ಕೇಸು ಈಗ as it is identified and it is going to go away. ಎಲ್ಲ ಕಡೆನೂ ಅವೇರ್ನೆಸ್ ಎಲ್ಲ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಜಾತಾ ಗೀತಾ ಮಾಡಿ, ನೋಡಲ್ ಆಫೀಸರ್ಸ್ ಮಾಡಿ, ಒಂದೊಂದು ಪಾಕೆಟಿಗೂ ಕೂಡ ಅದು ಇಡೀ ಡಿಸ್ಟ್ರಿಕ್ಟಿಗೆ ಮಾಡಿ ಅಂತ ಹೇಳಿದ್ವಿ. Same thing they have done and dengue will be controlled. ಅದು ಕೆಲವು ಸತಿ ಸಾಮಾನ್ಯ ಜನರ ಸಹಕಾರ ಜಾಸ್ತಿ ಬೇಕಾಗ್ತದೆ ಇಂಥ ವಿಚಾರದಲ್ಲಿ. ಮತ್ತು ಏನು ಕೃಷಿ ಚಟುವಟಿಕೆಗಳು ಅವೆಲ್ಲ ಚೆನ್ನಾಗಿದ್ದಾವೆ. ಫ್ಲಡ್ಸ್ ಥರ ಯಾವುದು ಕೂಡ ಹೈಯೆಸ್ಟಾಗಿ ಏನು ಹಾನಿ ಆಗ್ತಕ್ಕಂಥದ್ದು ಆ್ಯಸ್ ಆಫ್ ನಾವು ಏನಿಲ್ಲ. ಬಟ್ ನನ್ನ ಕ್ಷೇತ್ರಕ್ಕೆ ಒಂದು ನನಗೆ ಭಾಳ ಆಸೆ ಇತ್ತು. ಈ ನೀರಾವರಿ ಯೋಜನೆಯಲ್ಲಿ ನಾನು JDS ಅಲ್ಲಿ MLA ಇದ್ದಾಗಲೂ ಕೂಡ ಭಾಳ ಮನವಿಯನ್ನು ಆ ಸಂದರ್ಭದಲ್ಲಿ ಕೊಟ್ಟಿದ್ದೆ. ಕಾಗೋಡು ತಿಮ್ಮಪ್ಪರು ಕೂಡ ಸಹಕಾರದಿಂದ ಬರೀ
ಗೃಹ ಸಚಿವ ಜಿ ಪರಮೇಶ್ವರ್ ಅವರು ಇಂದು ಪೊಲೀಸ್ ಠಾಣೆಯ ಉದ್ಘಾಟನೆಗೆ ಆಗಮಿಸಬೇಕಾಗಿತ್ತು. ಆದರೆ ಅವರು ಬಂದಂತಹ ವಿಮಾನ ಲ್ಯಾಂಡ್ ಆಗದೆ ವಾಪಸ್ ಆಗಿದ್ದಾರೆ. ಹಾಗಾಗಿ ಈ ಕುರಿತು ಮಧು ಬಂಗಾರಪ್ಪ ಅವರು ಸ್ಪಷ್ಟನೆಯನ್ನ ನೀಡಿದ್ದಾರೆ. ಗೃಹ ಸಚಿವರು ಬರಬೇಕಿತ್ತು, ವಿಮಾನ ವಾಪಸ್ ಆಗಿದೆ, ವಿಮಾನ ಲ್ಯಾಂಡ್ ಆಗದೆ ವಾಪಸ್ ಹೋಗಿದೆ, thirthahalli ಕಾರ್ಯಕ್ರಮಕ್ಕೆ ನಾನೇ ಹೋಗ್ತೇನೆ ಅಂತ ಸಚಿವ ಮಧು ಬಂಗಾರಪ್ಪ ಹೇಳಿದ್ರು. ಮಾಧ್ಯಮ ಪ್ರತಿನಿಧಿಗಳ ಜೊತೆ ಮಾತನಾಡಿದ ಅವರು ಲ್ಯಾಂಡಿಂಗ್ ಸಮಸ್ಯೆ ಆಗಿರೋದನ್ನ ಒಪ್ಪಿಕೊಂಡ್ರು.
ಪರಮೇಶ್ವರ್ ಅವರು ಬರಬೇಕಾಗಿತ್ತು, ಫ್ಲೈಟು ವಾಪಸ್ ಹೋಯಿತು because of landing problem ಅಂತ ಹೇಳಿ ಹೇಳಿದರು. ಏನೋ ಲ್ಯಾಂಡ್ ಆದ್ರಂತೆ, ಲ್ಯಾಂಡ್ ಆಗಿನೂ ಕೂಡ ಮಾಹಿತಿ ಕೊಟ್ಟಿದ್ದಾರೆ. SP ಅವ್ರು ಬರ್ತಾ ಇದ್ದಾರೆ. ಇಲ್ಲ ಮಧು, ನೀವು ಕಂಟಿನ್ಯೂ ಮಾಡ್ಕೊಳ್ಳಿ, ಯಾಕೆಂದರೆ ಎಲ್ಲ ನೀವು ವ್ಯವಸ್ಥೆ ಮಾಡ್ಕೊಂಡಿರ್ತೀರಿ ಅಂತ. ಅದಕ್ಕೆ ಇಲ್ಲಿ ಮತ್ತು ಇಲ್ಲಿ ಮುಗಿಸ್ಕೊಂಡು thirthahalli ಗೆ ನಾನೇ ಹೋಗ್ತೀನಿ. ಅರ್ಗ ಜ್ಞಾನೇಂದ್ರ ಅವ್ರಿಗೆ ಹೇಳಿದೆ, ಇಲ್ಲ ಅಣ್ಣ ನೀವೇ ಮುಗಿಸ್ಕೊಳ್ಳಿ ಅಂತ. ಅವರು ಇಲ್ಲ ಇಲ್ಲ ನೀವು ಬನ್ನಿ, ನೀವು ಬರಲಿಲ್ಲ ಅಂದರೆ ಮಾಡಲ್ಲ ಅಂದರು. ಸೊ ಅದಕ್ಕೆ ಇಲ್ಲಿ ಮುಗಿಸ್ಕೊಂಡು ಅಲ್ಲಿಗೆ ಹೋಗ್ತೀವಿ. ಸೊ ಬೇಸಿಕಲಿ ಎಲ್ಲ ಕ್ವಾರ್ಟರ್ಸಸ್ಸು ಆ ಮಾಹಿತಿಯನ್ನು ಪ್ರಿಂಟೆಡ್ ಇದ್ರೂ ನಿಮಗೆ ವಾಟ್ಸಪ್ ಮಾಡಿಬಿಡ್ತೀನಿ ಮಾಹಿತಿಯನ್ನು. ಇಲ್ಲ ನೀವು ಆ ಫಂಕ್ಷನಿಗೆ ಬಂದಾಗ ಅಲ್ಲೂ ಕೂಡ ಕೊಡ್ತಕ್ಕಂಥ ವ್ಯವಸ್ಥೆಯನ್ನು ನಾನು ಮಾಡ್ತೀನಿ. ಅದು ಬಿಟ್ಟು ಇವತ್ತು ಈ ಏನು.